Hi friends, Karnataka ಮಾರ್ಕೆಟೆಯ ನಿನ್ನೆ ಮೆಕ್ಕೆಜೋಳ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೆಕ್ಕೆಜೋಳ ಬೆಲೆಗಳ ವಿವರಣೆ. ಅರಕಲಗೂಡು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಎರಡು ಸಾವಿರ ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐವತ್ತು. ಅರಸೀಕೆರೆ ಮಾರ್ಕೆಟಲ್ಲಿ ಎರಡು ಸಾವಿರ ಇನ್ನೂರು ರೂಪಾಯಿ ಇದೆ. ಕಲ್ಪಘಟಗಿ ಮಾರ್ಕೆಟೆಯಲ್ಲಿ ಮೆಕ್ಕೆಜೋಳ ನಾಲ್ಕು ಸಾವಿರ ಒಂಬೈನೂರ ನಲವತ್ತೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ಹದಿನಾಲ್ಕು. ಕಲಬುರಗಿ ಮಾರ್ಕೆಟೆಯಲ್ಲಿ ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಐವತ್ತು. ಕೊಳ್ಳೇಗಾಲ ಮಾರುಕಟ್ಟೆಯಲ್ಲಿ ಹದಿನೆಂಟುನೂರು ಇದೆ. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಎರಡು ಸಾವಿರ ಮುನ್ನೂರು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಹದಿಮೂರು ಸಾವಿರ ಆರುನೂರ ಐವತ್ತೊಂದು ಮೆಕ್ಕೆಜೋಳ ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಎಂಬತ್ತೆಂಟು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ನಲವತ್ತಾರು. ಚನ್ನಗಿರಿ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಎರಡು ಸಾವಿರ ಇನ್ನೂರ ಐವತ್ತು. ಚಳ್ಳಕೆರೆ ಮಾರುಕಟ್ಟೆಯಲ್ಲಿ ಹಳೆ ಹಳದಿ ಮೆಕ್ಕೆಜೋಳ ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಅರವತ್ತಾರು. ಜಗಳೂರು ಮಾರುಕಟ್ಟೆಯಲ್ಲಿ ಎರಡು ಸಾವಿರ ಮುನ್ನೂರ ಎಂಟು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ. ದಾವಣಗೆರೆ ಮಾರ್ಕೆಟಲ್ಲಿ ಮೂವತ್ತ್ನಾಲ್ಕು ಸಾವಿರ ಏಳ್ನೂರ ಅರವತ್ತೆಂಟು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ನಲವತ್ತಾರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಅರವತ್ತು. ನರಗುಂದ ಮಾರ್ಕೆಟಲ್ಲಿ ಎಂಟು ಸಾವಿರ ಆರುನೂರ ಎಪ್ಪತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಅರವತ್ತ್ಮೂರು. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರು. ಬಳ್ಳಾರಿ ಮಾರ್ಕೆಟಲ್ಲಿ ಹನ್ನೆರಡು ನೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರ ಐದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐವತ್ತೇಳು. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಐವತ್ತು. ಭದ್ರಾವತಿ ಮಾರುಕಟ್ಟೆಯಲ್ಲಿ ಹದಿಮೂರು ನೂರ ಹನ್ನೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು. ಯಲಬುರ್ಗಾ ಮಾರುಕಟ್ಟೆಯಲ್ಲಿ ಒಂದು ಸಾವಿರ ಒಂಬೈನೂರ ಐವತ್ತೈದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರ ಮೂವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಇನ್ನೂರ ಎಪ್ಪತ್ತು. ರೋಣ ಮಾರುಕಟ್ಟೆಯಲ್ಲಿ ಮೂರು ಸಾವಿರ ಇನ್ನೂರ ಎರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರ ಹದಿನೆಂಟು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಇನ್ನೂರು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಎರಡು ಸಾವಿರದ ಇಪ್ಪತ್ತು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಒಂಬೈನೂರ ಮೂವತ್ತೊಂದು. ವಿಜಯಪುರ ಮಾರ್ಕೆಟಲ್ಲಿ ಎರಡು ಸಾವಿರ ತೊಂಬತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರ ಐವತ್ತು. ಸಂತೆ ಸರಗೂರು ಮಾರ್ಕೆಟಲ್ಲಿ ಮೂರು ಸಾವಿರ ನಾನ್ನೂರ ತೊಂಬತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರ ಹದಿಮೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ.
ಹಿರಿಯೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರು. ಹರಿಹರ ಮಾರ್ಕೆಟಲ್ಲಿ ಎರಡು ಸಾವಿರ ಮುನ್ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಹತ್ತು. ಹಿರೇಕೆರೂರು ಮಾರ್ಕೆಟಲ್ಲಿ ಹನ್ನೆರಡು ನೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತೈದು. ಹಳಿಯಾಳ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ನಾನ್ನೂರ ಎಂಬತ್ತೆರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂ ನೂರ ಐವತ್ತು. ಹಾನಗಲ್ ಮಾರ್ಕೆಟಲ್ಲಿ ಏಳು ಸಾವಿರ ನೂರ ನಲವತ್ತೆರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರು. ಹಾವೇರಿ ಮಾರ್ಕೆಟಲ್ಲಿ ಒಂಬತ್ತು ಸಾವಿರ ಆರುನೂರ ಎರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಇನ್ನೂರೈವತ್ತು. ಹೊಳಲ್ಕೆರೆ ಮಾರ್ಕೆಟಲ್ಲಿ ಎರಡು ಸಾವಿರ ಮೂವತ್ತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರದ ಇನ್ನೂರ ಅರವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡುನೂರ ಮೂವತ್ತ್ಮೂರು. ಇದಿಷ್ಟು ಮೆಕ್ಕೆಜೋಳ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.